ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಖಾದರು, ಮೈಸೂರು, ಕರ್ನಾಟಕದಿಂದ. ಈ ನಡುವೆ ತುಂಬ R S S ಬಗ್ಗೆ ಚರ್ಚೆ ನಡೀತಾ ಇದೆ. ನೂರು ವರ್ಷ ಸಂಭ್ರಮ. ನನಗೆ ಪ್ರಜ್ಞೆ ಬಂದಾಗಲಿಂದ R S S ಅಂದರೆ ಅಪಾರ ಭಕ್ತಿ, ಅಪಾರ ಗೌರವ. R S S ಅಂದರೆ ದೃಢ ಸಂಕಲ್ಪ, R S S ಅಂದರೆ ದೇಶಭಕ್ತಿ, R S S ಅಂದರೆ ಕ್ರಮಶಿಕ್ಷಣೆ, R S S ಅಂದರೆ ಮಹಾಸಂಘಟನೆ. ಒಟ್ಟಾರೆ ಕೂಡಿ ಭಿನ್ನತೆಯಲ್ಲಿ ಏಕತ್ವವನ್ನು ಸಾಧಿಸುವ ಸನಾತನ R S S ಅಂದರೆ ದೇಶಭಕ್ತರಾಗೋಣ. ಮುಂದಿನ ಪೀಳಿಗೆಗಳಿಗೆ ಈ ಚಿಂತನೆಯನ್ನು ಹಚ್ಚೋಣ. ತುಂಬ ತುಂಬ ಧನ್ಯವಾದಗಳು.